ಆತ್ಮೀಯರೇ ನಮಸ್ಕಾರ, ನಾನು ಮಂಜುನಾಥ್ mirle. ಮೈಸೂರಿನ ಪಂಚಮುಖಿ ದೇವಸ್ಥಾನದಲ್ಲಿ ನಡೆದ ಮಂಡಲ್ ಪಂಚಾಯಿತಿ ಮತ್ತು ಮರ್ಡರ್ ಪಂಚಾಯಿತಿ ಎಂಬ ಶೀರ್ಷಿಕೆಯುಳ್ಳ ಚಲನಚಿತ್ರದ ಅದ್ಧೂರಿ ಮುಹೂರ್ತ ಮತ್ತು ಚಿತ್ರೀಕರಣವನ್ನು ಶ್ರೀಯುತ ಸಾರಾ ಗೋವಿಂದರವರು, ಕನ್ನಡ ಪರ ಹೋರಾಟಗಾರರು, ನಿರ್ಮಾಪಕ ಸಂಘದ ಮಾಜಿ ಅಧ್ಯಕ್ಷರು, ನಿರ್ಮಾಪಕರು ಆದ ಸಾರಾ ಗೋವಿಂದರವರ ಆಶೀರ್ವಾದಗಳೊಂದಿಗೆ ಮೈಸೂರಿನಲ್ಲಿ ನೆರವೇರಿತು. ಚಲನಚಿತ್ರದ ಚಿತ್ರೀಕರಣ ಪ್ರಾರಂಭವಾಗಿದ್ದು, ಮುಖ್ಯ ಭೂಮಿಕೆಯಲ್ಲಿ ಹುಲಿ ಕಾರ್ತಿಕ್, ಗೊಬ್ಬರಗಾಲ, ಭೀಮಾ ಚಿತ್ರದ ಜಾಲಿ ಜಾಲಿ ಖ್ಯಾತಿಯ ಜಾಕ್, ಮಲ್ಲ, ಯತಿರಾಜ್, ಶಿವು ಬಾಲಾಜಿ, ಹೇಮಂತ್, ಬಳ್ಳಾರಿ ಪ್ರಕಾಶ್, ಕುಂಟೆಬಿಲ್ಲೆ ಪ್ರಕಾಶ್, ಮಂಜುನಾಥ್ mirle, ಇನ್ನು ಅನೇಕ ಕಲಾವಿದರುಗಳೊಂದಿಗೆ ಈ ಚಲನಚಿತ್ರದ ಜವಾಬ್ದಾರಿಯನ್ನು ಮೈಸೂರಿನ ಶಿವಾಜಿಯವರು ವಹಿಸಿಕೊಂಡಿದ್ದು, ಈ ಚಿತ್ರದಲ್ಲಿ DOPಯಾಗಿ ಸಾಮ್ರಾಟ್ ನಾಗರಾಜ್ ಅವರು, ನಿರ್ದೇಶನದ ಜವಾಬ್ದಾರಿಯನ್ನು ನಾಗಾರ್ಜುನ್, ರಾಜಗುರು ಇನ್ನು ಮುಂತಾದವರು ಇದ್ದು, ಮಂಡಲ ಪಂಚಾಯಿತಿ ಮತ್ತು ಮರ್ಡರ್ ಪಂಚಾಯಿತಿ ಚಿತ್ರವು ಅದ್ಧೂರಿಯಾಗಿ ಚಿತ್ರೀಕರಣವಾಗುತ್ತಿದೆ.
ಒಂಚೂರು ಕ್ಲಾಪ್ ಸ್ವಲ್ಪ ಮೇಲೆ ಎತ್ತಿ. ಅಷ್ಟು ಓಪನ್ ಮಾಡ್ಕೊಳ್ಳಿ.
ಅಲ್ಲ, ಓಪನ್ ಮಾಡಿ.
Open ready sir. Ready order.
Ready sir.
Ready order.
Camera.
Camera ಮಾಡಿ.
ಪರವಾಗಿಲ್ಲ, ಮಾಡಿ.
ಇಲ್ಲಿ ಬನ್ನಿ, ಸೆಕೆಂಡ್ ಬಟನ್.
ಅದೇ ಮಾಡ್ಬಿಡು. ಹಾಂ, ನೀವೇ ಕ್ಯಾಮ್ರಾ ಚಾಲಕ. Ready order.
Ready sir, camera.
Rolling.
Action sir.
Clap ಮಾಡಿ.
ಮಂಡಲ ಪಂಚಾಯಿತಿ ಚಲನಚಿತ್ರದ ಎಲ್ಲ ಕಾರ್ಮಿಕರಿಗೂ, ಕಲಾವಿದರಿಗೂ ಹಾಗೂ ಶಿವ ಬಾಲಾಜಿ, ಹೇಮಂತ್, ಜಾಲಿ ಜಾಲಿ ಜಾಕು, ಮಲ್ಲಣ್ಣ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಹಾಗೂ ಮತ್ತೆ ಬೀರಪ್ಪ, ಅನೇಕರು ಎಲ್ಲರೂ ಒಂದು ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಚಲನಚಿತ್ರ ಯಶಸ್ವಿಯಾಗಲಿ ಎಂದು ಎಲ್ಲರಲ್ಲೂ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾನೆ.
ಮಧು, ಬಾರ ಇಲ್ಲಿ ಹಂಗೆ.
ಮಧು, ರಕ್ಷಿತಾ, ರಕ್ಷಿತಾ, ಬಾರ, ಕೊಡ್ಬಾರೋ.
ಬಾಲ ಬಾಲ ಹಂಗೆ ಎಲ್ಲರಿಗೂ ಲಾಟ್ ಕೊಡೋದು.
ಸ್ಪೀಡ್ ಎತ್ಕೋ, ಎತ್ಕೊ ಬಾ ನನ್ಗೊಂದು.
ಅಮೃತಾನಂದ ಸ್ವಾಮೀಜಿಗಳಿಗೆ, ಟಿ.ಜಿ. ರೆಡ್ಡಿ ಅವ್ರಿಗೆ, ಅರ್ಜುನ್ ರೆಡ್ಡಿ ಅವ್ರಿಗೆ, ಪಂಚಾಯತಿ ಅಧ್ಯಕ್ಷ ಚಂದ್ರಪ್ಪನವ್ರಿಗೆ. ಖುಷಿ ನಿಮ್ಗೂ.
ಮಾಡ್ಬಿಡಿ ಸರ್ ಹಂಗೆ.
ಓಕೆನಾ, ಓಕೆನಾ.
ರೋಲಿಂಗ್.
ಆಕ್ಷನ್.
ಸ್ವಾಮೀಜಿಗಳಿಗೆ, ಎಸ್.ಟಿ. ರೆಡ್ಡಿ ಅವ್ರಿಗೆ, ಅರ್ಜುನ್ ರೆಡ್ಡಿ ಅವ್ರಿಗೆ, ಪಂಚಾಯತಿ ಚೆನ್ನಪ್ಪನವ್ರಿಗೆ.